Hi friends, welcome back to Mani Shreyas Vlogs Kannada. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರಬೇಕು ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಸತ್ಯ, ಆ, ನಾನು ಮಾನಿಟೈಸೇಷನ್ ಆನ್ ಆಗಿದ್ರ ಆನ್ ಆಗಿರೋದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಇವತ್ತು. ಆ, ಇವತ್ತು ತುಂಬ ಖುಷಿಯಾಗಿರೋ ದಿನ ಅಂತಲೇ ಹೇಳ್ಕೊತೀನಿ ನಾನು. ಆ, ಖುಷಿ ಆಗ್ತಾಯಿದೆ ತುಂಬ ನಿಮ್ಮ ಹತ್ರ ಎಲ್ಲ ನಾನು ಈ ವಿಷಯನ ಶೇರ್ ಮಾಡ್ಕೋತಾ ಇರೋದಕ್ಕೆ. ಆ, ಯಾರೆಲ್ಲ ನನಗೆ ಸಪೋರ್ಟ್ ಕೊಟ್ಟಿದ್ದೀರಾ ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟ್ ಇಂದ ನಂದು ಅತಿ ಬೇಗ, ತುಂಬ ಬೇಗ, ತುಂಬ ಅಂದರೆ ತುಂಬ ಬೇಗ ಮಾನಿಟೈಸೇಷನ್ ಆನ್ ಆಗಿದೆ. Thanks A lot ನಿಮ್ಮೆಲ್ಲರ ಸಪೋರ್ಟ್ಗೆ. ಮತ್ತು <laughs> ಇವತ್ತು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಖುಷಿಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಆ, ಒಬ್ಬ ವರ್ಕಿಂಗ್ ವುಮೆನ್ ಆಗಿ, ಮ್, ಒಬ್ಬ ಹೌಸ್ ವೈಫ್ ಆಗಿ ಆ, ಇಷ್ಟು ಬೇಗ ಮೋನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿರಲಿಲ್ಲ. ಖುಷಿಯಾದಂಥ ವಿಷಯನೇ. ಬಟ್ ಇದು ನನಗೆ ಒಂಥರ ಚಾಲೆಂಜೇ ಆಗಿತ್ತು. ಈ ಕಡೆ ಮನೆ ಮೇಂಟೈನ್ ಮಾಡಬೇಕು, ಈ ಕಡೆ ಆಫೀಸ್ ಮಾಡಬೇ ಆಫೀಸ್ಗೆ ಹೋಗಬೇಕು, ಎಲ್ಲ ಸ್ವಲ್ಪ ರಿಸ್ಕಿನೇ ಆಗಿತ್ತು ನನಗೆ. ಬಟ್ ಆದ್ರೂ ನನಗೆ ಸ್ವಲ್ಪ ಛಲ ಅನ್ನೋದು ಜಾಸ್ತಿ, ಮತ್ತು ಎಲ್ಲ ಪಾಸಿಟಿವಾಗಿ ತೊಗೋತೀನಿ ತುಂಬ ನಾನು. ಮತ್ತು ಯಾಕೆ ಆಗಲ್ಲ ಅನ್ನೋದು ನನ್ನ ನನಗೆ ನಾನು ಕ್ವಶನ್ ಮಾಡಿಕೊಂಡೆ. ಈಗ ಒನ್ ಇಯರ್ ಟೈಮ್ ಕೊಟ್ಟಿದ್ದಾರೆ, ಆ ಒನ್ ಇಯರ್ಗಿಂತ ಒಳಗಡೆ ನಾನು ಯಾಕೆ ಮಾಡಬಾರ್ದು, ಯಾಕೆ ನನ್ನ ಕೈಲಾಗಲ್ಲ, ನನಗೆ ಒಂದು ಕ್ವಶನ್ ಆಗಿತ್ತು. ನಾನು ಅದನ್ನ ಅಕ್ಸೆಪ್ಟ್ ಮಾಡಿದೆ, ಆ ಚಾಲೆಂಜಲ್ಲೇ ಅಕ್ಸೆಪ್ಟ್ ಮಾಡಿ ಆ, ಇವತ್ತು ಸಕ್ಸಸ್ ಆಯಿತು, ಖುಷಿ ಆಯಿತು ನನಗೆ. ಆ, ಇವಾಗ ಫಸ್ಟು ಮೊನಿಟೈಸೇಷನ್ ಆನ್ ಮೇ ಆನ್ ಆಗಬೇಕಾದ್ರೆ ಏನೇನು ರೂಲ್ಸ್ ಇದೆ ಅಂತ ಹೇಳಿ. ಫಸ್ಟು ನಾವು ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಂದು ತೌಸಂಡ್ ಸಬ್ಸ್ಕ್ರೈಬರ್ ಟೂ ಮಂತ್ಸಲ್ಲೇ ಆಗಿತ್ತು. ಮತ್ತು ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. Four thousand watch hour complete ಮಾಡಿದ್ರೆ ಫುಲ್ ಮೋನೋ ಆಗಿದೆ ಅನ್ನೋ ಥರ. ಆ, ನಂದು ಫೋ four thousand watch hour complete ಆಯಿತು. ನಾನು ಫಸ್ಟ್ ಹಾಫ್ ಮೋನೋಗೆ ಅಪ್ಲೈ ಮಾಡಿದೆ, ಅದಾದ ನೆಕ್ಸ್ಟ್ ಒನ್ ವೀಕಿಗೆ ಫುಲ್ ಮೋನೋಗೆ ಅಪ್ಲೈ ಮಾಡಿದೆ. ತುಂಬ ಖುಷಿ ಆಯಿತು. ನಂದು ಯಾವುದೇ ಪ್ರಾಬ್ಲಮ್ ಏನಾಗಲಿಲ್ಲ. ನಂದೆಲ್ಲ ಓನ್ ಕಂಟೆಂಟ್ ಆಗಿರೋದ್ರಿಂದ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ನಂದು ತುಂಬ ಟೈಮೇ ತೊಗೊಳ್ಳಿಲ್ಲ, ತುಂಬ ಬೇಗನೆ ಮೊನಿಟೈಸೇಷನ್ ಆನ್ ಆಯಿತು. Thank you so much, thank you, thanks a lot. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನನ್ನ ನನಗೆ ಎಷ್ಟೆಲ್ಲ ಬೆಳೆಯೋದಕ್ಕೆ ನಿಮ್ಮದು ಸಪೋರ್ಟು ತುಂಬ ಇಂಪಾರ್ಟೆಂಟ್ ಆಗಿತ್ತು ನನಗೆ. ನಾನು ನನ್ನ ಎಫರ್ಟ್ ಎಷ್ಟಿರುತ್ತೋ ಅಷ್ಟು ಎಫರ್ಟು ನೀವು ಹಾಕಿದ್ದೀರಾ, ಇಲ್ಲ ಅಂತ ಹೇಳಲ್ಲ. ನನ್ನ ನಿಮ್ಮ ಮನೆ ಮಗಳಾಗಿ ನೀವು ಸ್ವೀಕರಿಸಿ ನನಗೆ ನಾನೆಷ್ಟು ಎಫರ್ಟ್ ಹಾಕ್ತೀನಿ ಅಷ್ಟೊತ್ತು ನಿಂತು ನನಗೆ ಸಪೋರ್ಟ್ ಕೊಟ್ಟಿದ್ದೀರಲ್ಲ, ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ, ಅದರಲ್ಲೂ ನನಗೆ ಬಂದಮೇಲೆ ನನಗೆ ಒಳ್ಳೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ದೀರಾ, ಮತ್ತು ಅಣ್ಣ, ತಂಗಿ, ಅಕ್ಕ ಎಲ್ಲ ಸಿಕ್ಕಿದ್ದೀರಾ. ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತೆ, ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಅದರಲ್ಲೂ ಸಹ ಒಂದು ಐದು ಜನ ನನ್ನ ಫೇವ್ರೆಟ್. ನಾನು ಯಾವಾಗ ನನ್ನ ಎಲ್ಲ ಟೈಮಲ್ಲೂ ಸಹ ನೀವು ನನ್ನ ಸಪೋರ್ಟಿಗೆ ನಿಂತಿದ್ದೀರಾ. Thank you, thank you so much. ನಾನು ಎಷ್ಟೇ ಟೈಮು ಸ್ಪೆಂಡ್ ಮಾಡಿದ್ರು ಅಷ್ಟು ಟೈಮ್ ನನ್ನ ಜೊತೆ ನಿಂತು ಸಪೋರ್ಟ್ ಕೊಟ್ಟಿದ್ದೀರಾ. ನಿಮ್ಮ ಸಪೋರ್ಟ್ನ ನಾನು ಯಾವತ್ತೂ ಮರೆಯಲ್ಲ. ಅದರಲ್ಲೂ ನನಗೆ ಒಬ್ಬಳು ತಂಗಿ ಅಂತ ಸ್ವೀಕರಿಸಿದ್ದೀನಿ. ಅವಳ ಬಗ್ಗೆ ಹೇಳಲೇಬೇಕು ನಾನಿವತ್ತು. ಬಟ್ ನಾನಿಲ್ಲಿ ಯಾರ್ದು ಹೆಸ್ರನ್ನ ತೊಗೊಂಡು ಹೇಳಲ್ಲ, ಮೆನ್ಷನ್ ಮಾಡಲ್ಲ. ಬಟ್ ಅವ್ರಿಗೆ ಗೊತ್ತಾಗಿರುತ್ತೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅವಳು ನನ್ನ ಸ್ವಂತ ತಂಗಿಗಿಂತನೂ ಹೆಚ್ಚು ಅಂತ ಅನ್ಕೋತೀನಿ. ನನ್ನ ಸ್ವಂತ ತಂಗಿ ಆಗಿದ್ರೂ ಅಷ್ಟು ಸಪೋರ್ಟ್ ಕೊಡ್ತಾ ಇರಲಿಲ್ಲೇನೋ, ಅಷ್ಟು ಸಪೋರ್ಟ್ ಕೊಟ್ಟಿದ್ದಾಳೆ, ನನ್ನ ನನ್ನ ಹಿಂದೆ ನಿಂತಿದ್ದಾಳೆ. ನಿಜವಾಗ್ಲೂ thanks, thanks ನಿನಗೆ. ನಿನಗೆ ದೇವರು ಯಾವಾಗಲೂ ಚೆನ್ನಾಗಿಟ್ಟಿರಲಿ, ಒಳ್ಳೇದು ಮಾಡಲಿ. Thanks a lot. ಮತ್ತು ಯಾರೆಲ್ಲ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಮೊದಲನೇದಾಗಿ ನನ್ನ ಫ್ಯಾಮಿಲಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತಂದರೆ ನಾನು ಒಂದು ಹೆಜ್ಜೆನೂ ಮುಂದೆ ಇಡೋದಕ್ಕೆ ಆಗೋದೇ ಇಲ್ಲ. ಫಸ್ಟು ಫ್ಯಾಮಿಲಿ ಅಂತ ಬಂದುಬಿಡುತ್ತೆ. ಆ ಫ್ಯಾಮಿಲಿನಲ್ಲಿ ನಮಗೆ ಸಪೋರ್ಟ್ ಕೊಟ್ಟರೆ ನಾವು ಮುಂದೆ ಬೆಳೆಯೋದಕ್ಕಾಗುತ್ತೆ, ಇಲ್ಲ ಅಂದರೆ ಆಗೋದೇ ಇಲ್ಲ. ಅದರಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಹೇಳಬೇಕು. ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಆಗಲಿ, ನಮ್ಮ ಅಪ್ಪ ಅಮ್ಮ ಆಗಲಿ, ನನ್ನ ತಮ್ಮವರಾಗಲಿ, ಯಾರನ್ನು ಸಹ ನಾನು ಏನಾದರೂ ಮಾಡ್ತೀನಿ ಅಂತ ಹೊರಟ್ರೆ ಯಾರನ್ನು ಸಹ ಬೇಡ ಅಂತ ಯಾವತ್ತೂ ಕೂಡ ಅವರು ಹೇಳಲ್ಲ. ಯಾಕಂದರೆ ಯಾಕೆ ಹೇಳಲ್ಲ ಅಂತ ಅಂದರೆ ಅವ್ರಿಗೆ ಗೊತ್ತು ನನ್ನ ಬಗ್ಗೆ, ನಾನು ಯಾವುದಾದ್ರೂ ಡಿಸಿಷನ್ ತೊಗೊಂಡ್ರೆ ಒಳ್ಳೆಯದೇ ತೊಗೊಂಡಿರ್ತೀನಿ ಅಂತ. ಮತ್ತು ಸಪೋರ್ಟಿಂಗ್ ನನಗೆ ತುಂಬ ಕೊಡ್ತಾರೆ, ಹಿಂದೆ ನಿಂತು ತುಂಬ ಸಪೋರ್ಟಿಂಗ್ ಕೊಡ್ತಾರೆ. ಅವ್ರಿಗೆ ನಾನೇ ತುಂಬ ಪುಣ್ಯವಂತೆ ಅಂತ ಹೇಳಬೇಕು ಅಂಥವ್ರನ್ನ ಪಡೆದಿರೋದಕ್ಕೆ. Thank you. ಅದರಲ್ಲೂ ನನ್ನ ಹಸ್ಬೆಂಡನ್ನು ತುಂಬ ಸಪೋರ್ಟ್ ಕೊಡ್ತಾರೆ ನಿಜವಾಗೂ. ನಾನೇ ಒಂದಿನ ವೀಡಿಯೋ ಮಾಡಿಲ್ಲ ಅಂತ ಅಂದ್ರೂ ಅವರು ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಹೇಳ್ತಾರೆ. ಈ ಥರ ಟೈಮ್ ವೇಸ್ಟ್ ಮಾಡಬಾರ್ದು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತ ಹೇಳ್ತಾರೆ. ಮತ್ತು ಕಾಂಪ್ರಮೈಸ್ ತುಂಬ ಆಗ್ತಾರೆ. ಬಟ್ ಯಾವುದಾದ್ರೂ ಕೆಲಸ ಡಿಲೇ ಆಗಲಿ, ಮತ್ತು ಇಷ್ಟು ಬೇಗ ಮೋನೋ ಆಗಿದೆ ಅಂತಂದರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ ಚಾನ್ಸೇ ಇಲ್ಲ ಆಗೋದಕ್ಕೆ. ಅವ್ರ ಸಪೋರ್ಟನ್ನು ಕೂಡ ಹಿಂದೆಯಿಂದ ತುಂಬ ಇರುತ್ತೆ. Thank you, thank you so much. ತುಂಬ thanks ಹೇಳ್ತೀನಿ. ಅದರಲ್ಲಿ ನನ್ನ ಗಂಡ, ನನ್ನ ಮಗಳು, ಮತ್ತು ಅಪ್ಪ, ಅಮ್ಮ, ತಮ್ಮ ಎಲ್ರಿಗೂ thank you so much. ನಿಮ್ಮ ಸಪೋರ್ಟು ಹೀಗೆ ಇರಲಿ, ಯಾವಾಗೂ ಕೂಡ ಇದೇ ಥರ ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ. ಮತ್ತು ಪಾಪ ಕೆಲವೊಂದು ಫ್ಯಾಮಿಲಿಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಯಾಕಂದರೆ ಕೆಲವೊಂದು ಹೆಣ್ಮಕ್ಳಿಗೆ ಪಾಪ ಅವ್ರಿಗೆ ಏನೆಲ್ಲ ಆಸೆಗಳಿರುತ್ತೆ, ಸಾಧನೆ ಮಾಡಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕಂತ ಇರುತ್ತೆ. ಆದರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಪರ್ಮಿಷನ್ ಕೊಡಲ್ಲ ಪಾಪ.
ನಾನು ಕೇಳ್ಕೊಳ್ಳೋದೊಂದೇ, ಬೆಳೆಯೋರಿಗೆ ದಯವಿಟ್ಟು ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ನಾನು ವೈಟಿಗೆ ಬಂದಾಗ ನನಗೆ ಏನಂದರೆ ಏನು ನಾಲೆಡ್ಜ್ ಇರಲಿಲ್ಲ. ಸ್ಟಾರ್ಟ್ ಮಾಡಬೇಕಂತ ಹೇಳ್ಬಿಟ್ಟು ತುಂಬ ದಿನದ ಆಸೆ ಆಗಿತ್ತು ನನಗೆ. ವೈಟಿ ಸ್ಟಾರ್ಟ್ ಮಾಡಬೇಕಂತ ತುಂಬ ದಿನದ ಆಸೆ ಆಗಿತ್ತು. ಬಟ್ ಅದು ಆಕಸ್ಮಿಕವಾಗಿ <laughs> ಸ್ಟಾರ್ಟ್ ಮಾಡಿದೆ. ಬಟ್ ಇದ್ರ ಬಗ್ಗೆ ನಾನು ಏನು ತಿಳ್ಕೊಂಡು ಸ್ಟಾರ್ಟ್ ಮಾಡಿರಲಿಲ್ಲ. Step by step by step ನಾನು ಕಲ್ತ್ಕೋತಾ ಬಂದೆ, ಕಲ್ತ್ಕೋತಾ ಇದ್ದೀನಿ. ನನಗೆ ಕಲಿಯೋದಂದರೆ ತುಂಬಾ ಇಷ್ಟ. ನಾನು ಕಲಿಯೋದನ್ನ ಚಾಲೆಂಜಿಂಗಾಗಿ ತೊಗೋತೀನಿ, ಕಲಿತೀನಿ. ಸ್ವಲ್ಪ ಡಿಫಿಕಲ್ಟ್ ಆದ್ರೂ ಸಹ, ಲೇಟ್ ಆದರೂ ಸಹ ಅದನ್ನ ಕಲಿತೇ ಕಲಿತೀನಿ. ಹಂಗಾಗಿ ವೈಟಿ ಅನ್ನೋದು ಸಮುದ್ರ ಇದ್ದಾಗೆ ತುಂಬ ಟೈಮ್ ತೊಗೊಳುತ್ತೆ, ಬಟ್ ನಿಧಾನವಾಗಿ ಕಲ್ತ್ಕೋತಾ ಇದ್ದೀನಿ. ಮತ್ತು ನಂದು ನನಗೆ ಮೊನಿಟೈಸೇಷನ್ ಯಾವ ರೀತಿ ಮಾಡೋದು ಅಂತ ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ. ತಿಳ್ಕೊಳ್ಳೋಕ್ಕೂ ಸಹ ಅವಕಾಶ ನನಗೆ ತುಂಬ ಶಾರ್ಟ್ ಟೈಮ್ ಇರೋದ್ರಿಂದ ತಿಳ್ಕೊಳ್ಳೋ ಅವಕಾಶವೂ ನನಗೆ ಸಿಕ್ಕಿರಲಿಲ್ಲ, ತಿಳ್ಕೊಳ್ಳೋಕೆ ಟೈಮ್ ಇರಲಿಲ್ಲ. ಬಟ್ ಅಂಥ ಟೈಮಲ್ಲಿ ನನ್ನ ತಮ್ಮಕ್ಕಿಂತ ಹೆಚ್ಚಂತ ಹೇಳ್ಬೋದು, ನನ್ನ ತಮ್ಮನ ಸ್ಥಾನದಲ್ಲೇ ಇರೋದವರು. ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಮತ್ತು step by step by step ಹೇಳ್ಕೊಟ್ರು ಎಲ್ಲನೂ. ಮೋನೋ ನಾನೇ ಮಾಡಿದೆ, ಬಟ್ ಹೇಳ್ಕೊಟ್ಟಿದ್ದು ಮಾತ್ರ ಎಲ್ಲ ಫುಲ್ ಅವರೇ ಹೇಳ್ಕೊಟ್ರು, ಎಲ್ಲ ಪ್ರತಿಯೊಂದೂ ಹೇಳ್ಕೊಟ್ರು. ತುಂಬ ಈಸಿಯಾಗಿ ಗೈಡ್ ಮಾಡಿದ್ರು. ನಿಜವಾಗೂ ಖುಷಿಯಾಗುತ್ತೆ. ಅವ್ರನ್ನ ನನ್ನ ತಮ್ಮ ಅನ್ನೋದಕ್ಕೆ ನಿಜವಾಗೂ ನನಗೆ ಹೆಮ್ಮೆ ಅನಿಸುತ್ತೆ. Thank you, thank you so much ನಿಮಗೆ. ಮತ್ತು ನಾನು ನನಗೆ ಸ್ವಲ್ಪ ಡೌಟ್ ಬಂದಾಗ ಕೆಲವ್ರನ್ನ ಕೇಳಿದ್ದಕ್ಕೆ ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಬಟ್ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮಗೆ, ಎಲ್ಲರೂ ಹುಟ್ಟೋದಿಂದ ಹುಟ್ಟಿದಾಗಲೇ ಎಲ್ಲನೂ ಕಲ್ತ್ಕೊಂಡಿರಲ್ಲ, ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಬರ್ತಾರೆ. ಇವಾಗ ನಾನು ಇದನ್ನ ಇವಾಗ ಮಾನಿಟೈಸೇಷನ್ ನಾನು ಮಾಡಿದ್ದೀನಿ, ನೆಕ್ಸ್ಟ್ ಇದರಲ್ಲಿ ಬೇರೆಯವ್ರು ನಾನು ಮಾಡೋ ಅಂದರೂ ಮಾಡ್ತೀನಿ. ಬ ಬಟ್ಟು ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಎಷ್ಟೇ ಪ್ರವೀಣರಾದ್ರೂ ಎಲ್ಲರಿಗೂ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ದಯವಿಟ್ಟು ನಿಮಗೆ ಗೊತ್ತಿರೋದನ್ನ ಸುಳ್ಳು ಸುಳ್ಳು ಯಾರಿಗೂ ಗೈಡ್ ಮಾಡಬೇಡಿ. ನಿಮಗೆ ಎಷ್ಟು ಗೊತ್ತಿರುತ್ತೆ ಅದನ್ನ ಹೇಳ್ಕೊಡಿ ಬೇರೆಯವ್ರಿಗೆ, ಗೊತ್ತಿಲ್ಲದೆ ಇರೋರಿಗೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊತೀನಿ. ನನಗೆ ಕೆಲವೊಬ್ಬರೂ ಕೇಳಿದ್ರೆ ಹೇಳಲಿಲ್ಲ, ಮತ್ತು ಕೆಲವೊಬ್ಬರು ನನಗೆ ತುಂಬ ರೆಸ್ಪಾನ್ಸ್ ಮಾಡಿದ್ದಾರೆ. ಕೇಳಿದ ತಕ್ಷಣ ಪಾಪ ನನ್ನ ಡೌಟ್ನ ಕ್ಲಿಯರ್ ಮಾಡಿದ್ದಾರೆ, ಮತ್ತು ತುಂಬ ಸಲ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೆ thank thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೆಲವೊಂದು ಫ್ರೆಂಡ್ಸ್ಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾವು ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ನಾವು ಕ್ವಿಟ್ ಮಾಡ್ತೀವಿ, ಮತ್ತು ಚಾನಲ್ನ ಡಿಲೀಟ್ ಮಾಡ್ತೀವಿ, ಈ ಥರದ್ದೆಲ್ಲ ದಯವಿಟ್ಟು ಯಾರೂ ಹೇಳ್ಬೇಡಿ. ಹಾಗೆ ಆಗುತ್ತೆ. ನೀವು ಎಲ್ಲಿ ಪರಿಶ್ರಮ ಇರುತ್ತೆ ಅಲ್ಲಿ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನೀವು ಎಫರ್ಟ್ ಹಾಕಬೇಕು. ಎಫರ್ಟ್ ಹಾಕಿದ್ರೆ ಖಂಡಿತವಾಗ್ಲೂ ನಿಮ್ಮದು ಸಕ್ಸಸ್ ಆಗೇ ಆಗುತ್ತೆ. ಎಫರ್ಟ್ ಹಾಕಿ ನೋಡಿ ಬೇಕಿದ್ರೆ, ಆಮೇಲೆ ಬೇಕಿದ್ರೆ ನೀವು ಡಿಸಿಷನ್ ತೊಗೊಳ್ಳಿ. ದಯವಿಟ್ಟು ಯಾರೂ ಸಹ ಹಿಂದೆ ಹೋಗ್ಬೇಡಿ, ಮುಂದೆ ಇಟ್ಟಿರೋ ಕಾಲನ್ನ ದಯವಿಟ್ಟು ಯಾರೂ ಹಿಂದೆ ತೆಗಿಬೇಡಿ ಅಂತ ಹೇಳ್ತೀನಿ. ಒಂದಲ್ಲ ಒಂದಿನ ಹಾಗೇ ಆಗುತ್ತೆ, ಬಟ್ ಲೇಟ್ ಆಗ್ಬೋದು, ಬಟ್ ತಾಳ್ಮೆ ಇರಲಿ ದಯವಿಟ್ಟು. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವಾಗ ವೈಟಿಗೆ ಅಂಬೆಗಾಲು ಇಟ್ಟಿದ್ದೀನಿ, ಅಂಬೆಗಾಲು ಇಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮುಂದೆ ಬೆಳೆಸ್ತೀರಾ ಅಂತ ನಂಬಿಕೆನೂ ಕೂಡ ಇಟ್ಟಿದ್ದೀನಿ. ಒಂದು ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಸಾಧ್ಯ ಇಲ್ಲ ಅದು. ನೀವೆಲ್ಲರೂ ಸಪೋರ್ಟ್ ಕೊಟ್ಟರೆ ಅಷ್ಟೇ ನಾನು ಮುಂದೆ ಬೆಳೆಯೋದಕ್ಕೆ ಸಾಧ್ಯ. ಬೆಳೆಸಿ ಅಂತ ಕೇಳ್ಕೊತೀನಿ. Thank you, thank you so much ನಿಮ್ಮೆಲ್ಲರಿಗೂ. ಇಷ್ಟು ದಿನ ಸಪೋರ್ಟ್ ಕೊಟ್ಟಿದ್ದೀರಾ, ಮುಂದೆನೂ ಸಪೋರ್ಟ್ ಕೊಡಿ. ನಿಮ್ಗೆ ಯಾವತ್ತೂ ನಾನು ಆಭಾರಿಯಾಗಿರ್ತೀನಿ. ಈಗ ಎಷ್ಟು ನನಗೆ ಬೆಳೆಯೋದಕ್ಕೆ ಸಪೋರ್ಟ್ ಕೊಟ್ಟಿದ್ದೀರಾ, ಮುಂದೆನೂ ಸಹ ನಿಮ್ಮ ಸಪೋರ್ಟು ನನಗೆ ತುಂಬ ತುಂಬಾ ಅವಶ್ಯಕತೆ ಇದೆ. ದಯವಿಟ್ಟು ನನ್ನ ಬೆಳೆಸ್ತೀರಾ ಅಂತ ಅನ್ಕೋತೀನಿ. ದಯವಿಟ್ಟು ಬೆಳೆಸಿ. ಇವಾಗ ಎಷ್ಟು ಸಪೋರ್ಟ್ ಕೊಟ್ಟಿದ್ದೀರಾ, ಮುಂದೆನೂ ಅಷ್ಟೇ ಸಪೋರ್ಟ್ ಕೊಟ್ಟು ನಮ್ಮನ್ನ ಬೆಳೆಸ್ತೀರಾ ಅಂತ ನಿಮ್ಮ ಮೇಲೆ ಭರವಸೆ ಇಟ್ಟು ನಾನು ಮುಂದಿನ ಹೆಜ್ಜೆನೇ ಇಡ್ತಾ ಇದ್ದೀನಿ. Thank you.